ಈ ರೀತಿ ಬೆಳಗ್ಗೆನೇ ಎದ್ದು ನೀಟಾಗಿ ಗ್ಯಾಜೆಟ್ಸ್ ಪೂಜೆನೂ ಕೂಡ ಮಾಡಿದ್ದೀನಿ. ಆಯುಧ ಪೂಜೆ ಅಲ್ವಾ, ಎಲ್ರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಈ ರೀತಿ ಪೂಜೆ ಎಲ್ಲ ಆಗಿದೆ ನಂದು. ದೇವ್ರ ಮನೇಲಿ ಇವತ್ತು ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇದು ಬೈಕ್ ಪೂಜೆ ಮಾಡೋದಕ್ಕೆ, ಸ್ಕೂಟಿ ಮತ್ತು ಬೈಕ್ ಇದೆ ನಮ್ಮದು, ಅದನ್ನು ಪೂಜೆ ಮಾಡೋಕ್ಕೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಟ್ಸ್ ಅರಿಬೇಕು ಕಣ್ರಿ, ಹಂಗ ಅರಿಯೋದು ನಿಂಬೆಣ್ಣ. ಏನ್ ನಿನ್ನ ಹೆಸರು? ವನಿಷ್ಕಾ. ನಮ್ಮ ಮನೇಲಿ ಆಯುಧ ಪೂಜೆ ಎಲ್ಲ ಮುಗೀತು. ಈ ರೀತಿ ಎಲ್ಲ ಮಾಡಿ ಇವಾಗ ಮೇಷ್ಟ್ರ ಮನೆ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಆಯುಧ ಪೂಜೆಗೆ ಎಡೆ ಇಕ್ತಾರೆ. ಇವಾಗ ಅಲ್ಲಿಗೆ ಹೋಗಬೇಕು. ಸೊ ಅಲ್ಲೂ ಏನಾದರೂ ಸಾಧ್ಯ ಆದರೆ ಕ್ಲಿಪ್ಸನ್ನು ತೆಗೆದುಕೊಳ್ಳೋದಕ್ಕೆ ಈ ವ್ಲಾಗಲ್ಲೇ ಸೇರಿಸ್ತೀನಿ, ನೋಡೋರಂತೆ. ಸೊ ಹೋಗೋಣ ಬನ್ನಿ.
ಬೆಳ್ಳುಳ್ಳಿ, ನಿಂಬೆಹಣ್ಣು.
ಹಾಯ್.
ಹಾಯ್.
ಇದಕ್ಕೆಲ್ಲ ಇವಾಗ ಪೂಜೆ ಮಾಡಬೇಕು. ಸ್ವೀಟು ದೊಡ್ಡಪ್ಪ ಯಾರು ಕೊಟ್ಟಿದ್ದು ಕೇಳು ನನಗೆ. ಇಲ್ಲ ನೋಡಿಲಿ ಇಲ್ಲಿ ಬೇಳೆ ಹೋಗ್ಬಿಟ್ಟಲ್ವಾ? ಇದು ಸಣ್ಣ ಪ್ಲೇಟು ನೋಡಿ ಫ್ರೆಂಡ್ಸ್, ಇವಾಗ ಆಲೂಗೆಡ್ಡೆ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು ಕೊಡಿ ಮಸಾಲೆ. ಆ ಕಡೆ ಬನ್ನಿ, ನಿನ್ನೆ ತೋರ್ಸೋದು. ನೋಡಿ ಫ್ರೆಂಡ್ಸ್, ಬಿಂದು ಅಂತ ಫ್ರೆಂಡ್ಸ್ ಇವಳ ಹೆಸರು. ನನಗೆ ಜಾಗನೇ ಸಾಲ್ತಿಲ್ಲ ಫ್ರೆಂಡ್ಸ್, ಅವಳು ಫಾಸ್ಟಾಗಿ ಮಾಡ್ತಾವಳೆ ಫ್ರೆಂಡ್ಸ್. ನಂದು ಒಲೆ ಕುಯ್ ಕುಯ್ ಅಂತ ಇದೆ ಫ್ರೆಂಡ್ಸ್.
ಅರ್ಕೆದು ಇನ್ನು ಇದು ಎಣ್ಣೆನೇ ಕಾದಿಲ್ಲ, ಅಲ್ಲಿ ಈರುಳ್ಳಿ ಹಾಕಿದೆ.
ಒಲೆ ಉರಿತಾ ಇಲ್ಲ ಫ್ರೆಂಡ್ಸ್.
ಓ, ಮೀಟರ್ ಬೋರ್ಡ್ ಪೂಜೆ ನಡೀತಾ ಇದೆ ಫ್ರೆಂಡ್ಸ್. ನಾನು ಬೆಳ್ಳುಳ್ಳಿ ಗೆಜ್ಜೆ ಕೈಯಾಗಿ ಇಟ್ಕೊಂಡು ಓಡಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನೋಡಿ ಇಲ್ಲಿ ಡ್ಯಾಶ್ ಹೊಡಿತೈತೆ ಎಲ್ಲರಿಗೂ. ಚಿನ್ರೆ ಎಷ್ಟೇನಾ?
ಈಗ ಹೆಂಗಿದ್ರು
ಅಷ್ಟನ ಹಾಕಿ ಸ್ವಲ್ಪ.
ಅದರಲ್ಲೇ ನೀರಿರುತ್ತಲ್ಲ.
ಸೊ ನೋಡಿ, ಬಿಂದು ಇವಾಗಲೇ ರೆಡಿಯಾಗಿ ಬಂದಿದ್ದಾಳೆ. ಎಲ್ರ ಕಡೆ ಐತೈತೆ ಕನ್ನಡಿ. ಎಲ್ಲಿದ್ದೀರಿ ಮೊಬೈಲ್? ಅಲ್ಲಿ ಅಲ್ಲಿ. ಒಂದ್ ಸ್ವಲ್ಪ ಪೂಜೆ ಕ್ಯಾಪ್ಚರ್ ಮಾಡ್ಕೊಂಬರೋಣ. ನವಿಲು ನವಿಲು ಹಾಕಿದ್ದಾರೆ, ನವಿಲು.
ಜಾಸ್ತಿ ಇಲ್ಲ.
ಹೋಲ್ಸೇಲ್ ರೇಟ್ 100 ರೂಪಾಯಿ ರೇಟ್ ಅಲ್ಲ, ಮಾಮೂಲಿ.
ಗೇಟಿಗೆ ಹಾಕು, ಹೊಸ ಗೇಟಿಗೆ, ಕರೆಂಟಿಗೆ ಹಾಕು. ಏಯ್, ಮೀಟರ್ ಬಾಂಡಿಗೆ ಕಮ್ಮಿ ಹಾಕು, ಶಾಕ್ ಹೊಡೆದು.
ಬಂತು ಬಂತ.
ಸರ ಬಾ, ಪೂಜೆ ಮಾಡಕ್ ಹೋಗೋಣ ಬಾ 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 ಬಾ. ನನ್ನ ಮಾತೆ ಕೇಳಲ್ಲ ಫ್ರೆಂಡ್ಸ್. ಅದು ನೋಡಿ ಮಿಂಚ್ಕೊಂಡ್ಬಿಟ್ಟವಳೆ,
ಅಲ್ಲಲ್ಲ, ಹೌದಾ? ಇಲ್ಲ, ಈಗ ಆಧಾರ್ ಕಾರ್ಡ್ ಹೊಡೆದ್ರೆ ಎಲ್ಲ ಬಂದ್ಬಿಡುತ್ತಲ್ಲ ಇಷ್ಟೇ.
ಮಿಂಚ್ಕೊಂಡ್ ಕಾಯಿ ಸೀರೆ ಮೇಲೆ ಹೊರ್ಕೊಂಡವಳೆ. ಎಷ್ಟ್ ತಿಂಗಳು ನಿಮ್ ಮಗಿಗೆ?
ಒಬ್ರದ್ದು ಮಾತ್ರ ಅಲ್ಲ, ನಿಮ್ದು ಫ್ಯಾಮಿಲಿದು ಒಬ್ರದ್ದು ಆಯ್ತು.
ನಮ್ಮ ಮಗಿಗೆ 2 ವರ್ಷ.
2 ವರ್ಷದ ಮಗು ಫ್ರೆಂಡ್ಸ್. ಇದು ಗೃಹ ಪ್ರವೇಶ ಆಗೋಕ್ಕಿಂತ ಮುಂಚೆ ಒಂದು 5 to 6 months ಮುಂಚೆ ಬಂದದ್ದು.
ಅಪ್ಪನ ಹೆಸರು ಇದ್ರೆ ಬಂದು ಅವ್ರದ್ದು ಬರಲ್ಲ. ಅವ್ರದ್ದು ಸೇರ್ಸಿದ್ರೆ ನೀವು ಇದ್ ಮಾಡಿದ್ರೆ ಬ್ಯಾಂಕಲ್ಲಿ ಇದ್ ಮಾಡಿರ್ತಾರಲ್ಲ, ಅಲ್ಲಿ ಸೇರ್ಸಿದ್ರೆ ಬಂದ್ಬಿಡುತ್ತೆ.
ಯಾರಿಗೂ ಬಗ್ಲಲ್ಲ ಮಾತ್ರ, ಒಳ್ಳೆ ನಾಯಿ ಮರಿ. ಬಾ. ಡ್ರೈವಿಂಗ್ ಬರಲ್ವಾ ನಿಮ್ಗೆ?
ಬರುತ್ತೆ ಈಗ, ಬರುತ್ತೆ ಈಗ ಒಂದು ಗಾಡಿ ತಂದು.
ಆ? ಅಲ್ಲ, ಅವಾಗ ಕಲ್ತಿರ್ಲಿಲ್ವಾ ನೀವು?
ಗಾಡಿನೇ ಯಾರು ತಂದ್ಕೊಡಂಗಿಲ್ಲ, ಡ್ರೈವಿಂಗ್ ಬರುತ್ತಾ ಅಂದ್ರೆ ನೀ.
ಅಲ್ಲ ಅಲ್ಲ, ಬಸ್ಸಿಂದು ಕೇಳ್ತಾ ಇರೋದು ನಾನು.
ಬಸ್ ಓಡಿಸ್ತೀರಾ ಅಂದ್ರೆ ಒಂದ್ ಲಾರಿ ಕೊಡ್ಸೋಣ ಅಂತ ಅವ್ರು.
ಏ ಬಾರೋ, ಏನು ಮಾಡಲ್ಲ, ಬಾ ಬಾ ಬಾರೋ. ಅವನು ಅಲ್ಲೇ ನಿಂತವನೆ, ಬಾರೋ. ಎಷ್ಟು ನೀಟಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಇದು ನಮ್ಮ ಮನೆ, ದೇವರ ಮನೆ. ಕೊನೆ ಮೈದ್ನ ಮಾಡಿರೋದು ಗುರು ಅಂತ ಅವ್ರ ಹೆಸರು. ಪೂಜೆ ಎಲ್ಲ ಇವಾಗ ಅವರೇ ಮಾಡಿದ್ದು. ಎಷ್ಟು ನೀಟಾಗಿ ಪೂಜೆ ಮಾಡಿದ್ದಾರೆ ಅಂತ ನನಗೂ ತುಂಬಾ ಇಷ್ಟ. ಅವ್ರು ತುಂಬ ನೀಟಾಗಿ ಪೂಜೆ ಮಾಡ್ತಾರೆ ಈ ರೀತಿ.
ಓಂ ನಮಃ ಶಿವಾಯ ಹೇಳು. ಓಂ ನಮಃ ಶಿವಾಯ ಹೇಳು. ಓಂ ನಮಃ ಶಿವಾಯ. ಹಿಂಗ್ ತುಟಿ ಹಿಂಗ್ ಮಾಡ್ಕೊಂಡಾಗದ.
ಇವರೆಲ್ಲ ನಿಧಾನ ಮಾಡೋದು ಅಂತ ಅವ್ರು ಫಾಸ್ಟ್.
ಕೊಡು, ಗನ್ಕನಿ ಕೊಡು. ಇಟ್ಕೊಂಡಿದ್ಯಾ?
ಬೇಗ ರಿಸಲ್ಟ್, ಬೇಗ ಫಾಸ್ಟ್ ಪೂಜೆ.
ನನಗೆ ಪೂಜಿಸ್ತಿದ್ಯಾ?
ಯಾರಿಗೆ ಮಾಡ್ತೀಯ ಪೂಜೆ? ಯಾರಿಗೆ ಮಾಡ್ತೀಯ?
ಶೀತ ಶೀತ ಗೊಣ್ಣೆ ಆಗ್ಬಿಟ್ಟಿದೆ.
ಬಾ ಇಲ್ಲಿಗೆ, ಇಲ್ಲಿ ಬಾ, ಬಾ ನನ್ನ ಜೊತೆ.
ಪೂಜೆ ಮಾಡ್ಬಾರ್ದ ಗಂಧ ಕಡಿ ತಗೊಂಡೋಗಿ.
ಮಾಡ್ದೆ ಕಣ್ರಿ.
ಮಾಡ್ರಿ.
ಬರ್ರಿ, ಪೂಜೆ ಮಾಡ್ರಿ.
ಹೇಳಲಿಲ್ವಾ ಇನೋವಾ ಬರ್ಲಿ ಅಂತ?
ಅಲ್ಲಿವರೆಗೂ ಮಾಡಲ್ಲ.
ಹೌದು ಹೋಯ್. ಬೇಕು.
ನಂಗೆ ಕಾಯಿನ್ಸು ನಿಂಗೆ ಎರಡು ಸಿಕ್ಕಿದ್ ನಂಗೊಂದು ಕೊಡ್ಬೇಕು ಆಯ್ತಾ?
ಗಾಳಿ ಇಲ್ಲಿ ಚಳಿಕರ ಇಟ್ಕೊಂಡು ಕಚ್ಬೇಕು ಗಾಳಿ.
ಆಂಜನೇಯನ ಎತ್ತಿಡ್ರಿ.
ಇಲ್ಲಿ
ಅದು ಅದೃಷ್ಟ.
ಆಂಜನೇಯ ಸ್ವಾಮಿ ಬಿದ್ರಲ್ಲ ಯಾಕೆ?
ಒಂದ್ ರೌಂಡ್ ಆದ್ರೆ ಬೇಜಾನ್ ಬಿತ್ತು.
Neutral neutral.
ಬಿಂದು ಓಡಿಸ್ತಾವಳೆ ಫ್ರೆಂಡ್ಸ್.
ಗಾಬರಿ ಆಗಿಲ್ಲ, ಇದಾನ ಓಡ್ತಾ ಗಾಬರಿ ಆಗುತ್ತೆ.
ಈ ಕಡೆಗೆ ಬಾರೆ, ಹೋಗ್ಬೇಡ ಬಾ ಈ ಕಡೆಗೆ. ಎಲ್ಲಿ ಸ್ವೀಟ್ ಕೊಡಿಲಿ ತೆಗಿ, ಕೆಮ್ಮಾಗೈತೆ ಸ್ವಲ್ಪ ಕೊಡು.
ಅದಕ್ಕೆ ಮತ್ತೆ
ತಗೊಳ್ಳಿ. ಸ್ಟಾರ್ಟ್ ಮಾಡ್ಬಿಟ್ಲು ಫ್ರೆಂಡ್ಸ್. ನಿಧಾನಕ್ಕೆ ಹೋಗುವ, ಅಲ್ಲಿ ನಿಂಬೆಹಣ್ಣಿದಾವೆ. ಆಯ್ತು.
ಸಾಕು.
ರೆಡಿ ಆಗುತ್ತಿದೆ,
ಚೈನ್ನ ಕಿತ್ಕೊಂಡು ಹೋದ್ರಲ್ಲ.
ವಡೆಗೆ ರೆಡಿ ಆಗ್ತಾ ಉಂಟು. ಇದು ಬಿಂದು ಮಾಡಿದ ಹಾಗಲಕಾಯಿ ಪಲ್ಯ, ಸಾಂಬಾರ್ ಮುಂಚೆನೆ ಆಗಿತ್ತು. ಇದು ಕೂಟ್ ಪಲ್ಯ ನಾನು ಮಾಡಿದ್ದು, ಇದು ಸೋರೆಕಾಯಿ ಪಲ್ಯ ನಾನು ಮಾಡಿದ್ದು, ಇದು ಅನ್ನ ನಾನು ಮಾಡಿದ್ದು. ನೀನೇನ್ ಮಾಡಿದೆ? ನೀನೇನ್ ಮಾಡಿದೆ?
ನಾನೇನು ಮಾಡಿಲ್ಲ. ಸೊ ಏನಂತ ಅನ್ಕೊಂಡೆ.
ಹಾಕ್ಬೇಕೀಗ. ಹಾಯ್ ಕರೋ ಸಬ್ಕೋ. ವೇದ್ವಿಕಾ ಅಂತ. ಇದು ತೆಳ್ಳಗ್ ಬಂತು ವಡೆ, ಸಬ್ಬಕ್ಕಿ ಸೊಪ್ಪಿನ ವಡೆ ಈ ಸತಿ ಬಿಂದು ಅವರಿಂದ ನಡೆಯುತ್ತಿದೆ.
ಹಿಂಗ್ ಕಲಿಸ್ಬಿಟ್ಟು ಅಲ್ಲ ಅಲ್ಲ, ಹಿಂಗ್ ಕಲಿಸ್ಬಿಟ್ಟು.
ಸಾಂಬಾರು ಒಬ್ಬಟ್ಟಿನ ಸಾಂಬಾರಲ್ವಾ?
ಅವ್ವ.
ಕೆರ್ಚು ಇನ್ನೊಂದ್ಸತಿ ಮಾಡೆ ವಡೆಯ ಕಿರಿತಾವಳೆ ವಡೆ ಮಾಡೋದ್ ಬಿಟ್ಟು. ಒಬ್ಬಿಟ್ಟು ನಿಮ್ಗೆ ಯಾರಿಗಾರು ಒಬ್ಬಿಟ್ಟು ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದ್ರೆ ನಮ್ಮ ಅತ್ತೆಯವ್ರಿಗೆ ಆರ್ಡರ್ ಕೊಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಷ್ಟು ವೆರೈಟಿ ಬರುತ್ತೆ ನಿಮ್ಗೆ ಮಾಡಕ್ಕೆ? ಕಾಯಿ ಒಬ್ಬಿಟ್ಟದ್ದು, ಆಮೇಲೆ
ಇದು
ಬೇಳೆ ಒಬ್ಬಿಟ್ಟು, ಹಾ, ಆಮೇಲೆ
ಇದೇ ಬೇಳೆ ಒಬ್ಬಟ್ಟು. ಆಮೇಲೆ ಎಳ್ಳು ಒಬ್ಬಟ್ಟು.
ಎಳ್ಳು, ಒಂದು
ಎಲ್ಲ ಎಳ್ಳು ಒಬ್ಬಟ್ಟು ಇನ್ನೇನು ಮಾಡೋದು?
ಒಂದು ಮೂರ್ ತರದ್ ಬರುತ್ತಾ?
ಅಯ್ಯೋ, ಹ್ಞೂ.
ಇದು ಕಡಲೆಕಾಯಿ ಶೇಂಗಾ.
ಹಾ, ಶೇಂಗಾ ಒಬ್ಬಿಟ್ಟು ಅದ್ ಮಾಡೇ ಇಲ್ವೇನಲ್ವ ನಮ್ಮಲ್ಲಿ ಯಾವಾಗ, ಮತ್ತೆ ಯಾಕೆ ಹೇಳ್ಬೇಕು? ಮೂರೇ ಫ್ರೆಂಡ್ಸ್, ಸುಳ್ಳು ಹೇಳಲ್ಲ ಫ್ರೆಂಡ್ಸ್, ಬರೋದಷ್ಟೇ ಹೇಳ್ತೀವಿ.
ಬೆಂದೀತಂತ ಆಫ್ ಮಾಡ್ಲಾ? ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿದೆ, ಒಬ್ಬಿಟ್ಟಾಗ್ತಾ ಇದೆ. ವಡೆ ಬೇಯಿಸೋರು ಬಂದರು, ನನ್ನ ಪಾತ್ರೆ ತೊಳೆದಿಟ್ಬಿಟ್ಟು ಬಂದೆ. ವಡೆ ಮಾಡೋರು ಅವರು ಹೋಗ್ತಾ ಇದ್ದಾರೆ ಇವಾಗ. ವಡೆ ಒಂದಾಯಿತು ಅಂದರೆ ಆಯಿತು, ಎಲ್ಲ ಆಯ್ತಲ್ವಾ ಬಿಂದು? ಹ್ಞೂ, ದೋಸೆ ಕೊನೆಗೆ ಇಟ್ಕೊಳೋದು ಈಗಲೇ ಅಲ್ಲ. ಈಗ ಮಧ್ಯಾಹ್ನ 3ಕ್ಕೇ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಅಕ್ವೇರಿಯಮಲ್ಲಿ ಫಿಶ್ ತೋರಿಸ್ತೀನಿ. ತ್ರಿಬಲ್ ಬೆಡ್ರೂಮ್ ಮನೆ. ಇದು ಒಂದು ಸ್ವಲ್ಪ ದೊಡ್ಡ ರೂಮು, ಇಲ್ಲೊಂದು ರೂಮ್ ಇದೆ, ಅದು ದೇವ್ರ ಮನೆ. ಆ ಕಡೆ ವಾಶ್ರೂಮ್ ಇದೆ, ಈ ಕಡೆ ಇದು, ಈ ಸೈಡ್ ಒಂದಿದೆ ರೂಮು. ಇದು ಡೈನಿಂಗ್ ಏರಿಯಾ. ಈ ಕಡೆ ಒಳಗಡೆ ಹೋದರೆ ಕಿಚನ್. ಈ ಥರ ಉಂಟು ದೊಡ್ಡ ಮನೆ. ಗ್ರಾನೈಟ್ ಉಂಟು ನೆಲಕ್ಕೆ. ಬಿಟ್ಟು ನೋಡಿ ಜೋಡಿಸಿದ್ದಾರೆ. ಒಬ್ಬಿಟ್ಟು ತಿಂತಾ ಉಂಟು ತುಪ್ಪದ ಜೊತೆ, ಬಿಸಿ ಬಿಸಿ ಸಖತ್ ಚೆನ್ನಾಗಿದೆ. ಆಂಟಿ ಬನ್ನಿ, ಒಬ್ಬಿಡ್ತೀನಿ.
ಕತೆ.
ಈಗ ದೋಸೆ ಹೊಯ್ಕೊಂತ ಇದೀವಿ ಮಧ್ಯಾಹ್ನ, ಸ್ವಲ್ಪ ಹೊಟ್ಟೆ ಹಸ್ದ್ಬಿಟ್ಟೈತೆ ಅದಕ್ಕೆ. ಬನ್ನಿ ಬನ್ನಿ, ನಮ್ಮ ಅತ್ತೆ ಹಿಂಸೆ ಮಾಡ್ತಾವ್ರು, ಬರ್ರಿ ಅಯ್ಯಾ ಬರ್ರಿ.
ನಾವು ತಿನ್ನಕ್ ಬಂದಿದ್ದೀವಿ. ನಿಮ್ಮ ಅಷ್ಟು ಹಿಂಸೆ ಮಾಡದೆ ಕಣ.
ಅವಾಗ್ಲೇ ಏನೋ ಡೈಲಾಗ್ ಹೊಡಿತಿದ್ರಲ್ಲ ಇಬ್ರು, ಇವಾಗ ಹೊಡೀರಿ.
ಈಗ ಬರೋದು ವಿಡಿಯೋ ಹಿಡ್ಕೊಂಡು ಆಡ್ತಿರೋದ ಅದೆಲ್ಲ ಹಾಕಕ್ಕೆ ಯಾಕೆ
ಚೆನ್ನಾಗಿ ಕಾಣ್ತಿದ್ರ, ಚೆನ್ನಾಗಿ ಕಾಣ್ತಿದ್ರ.
ನಮ್ಮ ಮನೇಲಿ ಹಬ್ಬ ಮಾಡ್ತಾ ಇದೀವಿ.
ಹೌದಾ? ಹಾ,
ಸಂಜೆ 5 ಗಂಟೆಗೆ ಎಡೆ ಇಡ್ತೀವಿ.
ಹೌದಾ?
ಏ, ಪಲ್ಯನ ಸಪ್ರೇಟಾಗಿ ತೆಗ್ದಿಡ್ಬೇಕಿತ್ತು ಕಣೆ.
ಎತ್ತಿಟ್ಟಿದ್ದೀನಿ. ಇವಾಗ ನಾನು ದೋಸೆ ತಿಂದಾಯ್ತು. ಇವಾಗ ನಾನು ಸ್ವಲ್ಪ ವಡೆ ಬೇಯಿಸ್ತಾ ಉಂಟು. ಅವಳು ಬಿಂದು ದೋಸೆ ತಿನ್ನೋಕೆ ಹೋದ್ಲು ಇವಾಗ. ಸರ ನೋಡಿ, ಎಲ್ಲ ಕ್ಲೀನ್ ಮಾಡಿದೀನಿ, ಇಷ್ಟೆಲ್ಲ ನಾನೇ ತೊಳ್ದೀನಿ. ಇನ್ ಮತ್ತೇನಾರು ಅಲ್ಲಿ ಒಳಗೆ ಹಾಕಿರಿ ಚೆನ್ನಾಗಿರಲ್ಲ, ಆಯ್ತಾ?
ಜೋಡ್ಸೋದಿನ ಕೆಲಸ. ಕಾಳೆಲ್ಲ ಇದ್ರೊಳಗೆ ಇಟ್ಕೊಂಡಿದ್ಯಾ, ಹುಳಾಗುತ್ತೆ ಅಂತ. ಡೀಪ್ ಫ್ರೀಸಿಗೆ ಹಾಕಿ ಇಟ್ಕೊಂಡ್ಬಿಟ್ಟವಳೆ. ಇವಾಗ ನಾನು ಒಬ್ಬಿಟ್ಟು ಮಾಡ್ತೀನಿ, ಎಲ್ಲ ಅವ್ರು ರೆಡಿ ಮಾಡಿಕೊಡ್ತಾರೆ. ನಾನಿವಾಗ ಅವ್ರಿಗಿಂತ ಚೆನ್ನಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ ನೋಡಿ. ಮರ್ಯಾದೆ ಪ್ರಶ್ನೆ ನೀಟಾಗಿ ಬಾ ಒಬ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಶೇಪ್ ಕೊಡ್ತಾ ಇದ್ದೀನಿ, ಕಷ್ಟಪಟ್ಟು ಕೊಡ್ತಾ ಇದ್ದೀನಿ, ಕಿತ್ಕೊಬರುತ್ತಂತೆ ನೋಡೋಣ. ಒಬ್ಬಿಟ್ಟು ತೋರ್ಸು. ಇಲ್ಲಿದೆ ಒಬ್ಬಿಟ್ಟು. ಅಯ್ಯೋ ಒಬ್ಬಿಟ್ಟು ತಟ್ಟಕ್ ಬಿಡು. ನೋಡಿ ಫ್ರೆಂಡ್ಸ್, ಈ ಥರ ತಟ್ಟಬೇಕು. ಬಟರ್ ಪೇಪರ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಗೆ ಮಾಡಬೇಕು. ತೀರ ತೆಳ್ಳಗೆ ಮಾಡೋಕ್ಕೋದ್ರೆ ಅರ್ಧೋಗ್ಬಿಡುತ್ತೆ. ಇವಾಗ ತೆಗಿತೀನಿ ನೋಡಿ, ಈ ಥರ ತುಂಬಾ ನೀಟಾಗಿ ಈ ಥರ ಬರುತ್ತೆ ನೋಡಿ. ಒಂಚೂರು ಏನೂ ಆಗಿಲ್ಲ ಈ ಥರ. ಇದು ನಮ್ಮ ಅತ್ತೆ ಕಲಿಸ್ಕೊಟ್ಟಿರೋದು ನಮಗೆ. ಒಂದು ಒಬ್ಬಿಟ್ಟು ತೊಟ್ಟಲ್ಲ. ನೋಡಿ ಈ ಶೇಪಲ್ಲಿ ಬಂದಿದೆ. ಇದು ನನ್ನ ಒಬ್ಬಿಟ್ಟು. ಇದೆ ಇಲ್ಲಿರೋದು ಪ್ಲಸ್ ಇದು, ಇದೆಲ್ಲ ನಾನು ಮಾಡಿದ್ದು, ಇದೆಲ್ಲ ನಮ್ಮ ಅತ್ತೆ ಮಾಡಿರೋದು. ಇವಾಗ ತಟ್ಟೆ ದೋಸೆ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಬೆಂದಿರೋದೆಲ್ಲ ಹಿಂಗೆ ಹಾಕಿಟ್ಕೊತಾ ಇದ್ದೀವಿ. ವಡೆ ಇದೆ, ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯಿತು. ಇವಾಗ ಇಲ್ಲೇ ಎಡೆ ಇಕ್ಕೋದು ಹಿರಿಯರಿಗೆ. ನಮ್ಮ ಅತ್ತೆ ಅಲ್ಲಿ ಕ್ಲೀನ್ ಮಾಡ್ಕೊತವ್ರೆ. ಇಲ್ಲಿ ದೋಸೆ ಇಟ್ಟುಂಟು, ಸ್ಟೀಮ್ಗೆ ಇಟ್ಬಿಟ್ಟಿದ್ರೆ ಬೇಯ್ತಾ ಇದೆ. ಒಬ್ಬಿಟ್ಟು ಮುಗೀತು. ಒಬ್ಬಿಟ್ಟೆಲ್ಲ ಖಾಲಿ ಅಲ್ವಾ ಹೂರ್ಣ? ಫುಲ್ ಕಂಪ್ಲೀಟಾಗಿ ಒಬ್ಬಿಟ್ಟು ಮಾಡಿದ್ವಿ. ಹೂರ್ಣ ಗಿಡ ಏನು ಉಳಿಸಿಲ್ಲ ಈ ಸಲ, ತುಂಬ ಆಗಿದ್ದಾವೆ ಒಬ್ಬಿಟ್ಟು.
ಯಾವುದು ಎಡೆ ಪಲ್ಯ
ಅಲ್ಲಿ ಅಲ್ಲಿ ಅದು ಅದು ಆಮೇಲೆ ವಡೆನೂ ಅಷ್ಟೇ, ಅದು ಅಲ್ಲಿ ಅಲ್ಲಿ ಹಿಂದೆ ಅದು ಇನ್ಯಾವನು ಮುಟ್ಟಿಲ್ಲ ಅವೆಲ್ಲ.
ಇದ?
ಇಲ್ಲಿ ನೋಡ್ರಿ ಮೇಷ್ಟ್ರೆ, ನೋಡಲ್ಲ ಅವರು ಬಿಸಿ ಅವರು.
ಬಗ್ಗೆ ನೀಟಾಗಿ ಸೊಂಟ ಬಗ್ಗೆ
ಇಟ್ಲ ಮಕ ತಿರ್ಸ್ಕೊಳ್ಳ ಬಗ್ಗೆ ಅಲ್ಲಿ ಮಕ ಇಟ್ಲ ನೋಡ್ರಿ, ಮಕ ಇಟ್ಲ ನೋಡ್ರಿ, ಇಟ್ಲ ತಿರ್ಕೊಂಡ್ರಿ ಈಗ
ನಾನು ಮಾಡ್ತೀನಿ, ಇಟ್ಕೊಳ್ರಿ. ಹಾ ಹಾ, ಮಾಡಿ ಭಕ್ತಿ.
ಬಾರಮ್ಮ.
ನೋಡಿ, ಕ್ಯೂ ನಿಂತವ್ರು ಪೂಜೆ ಮಾಡ್ಕೊಂಡು.
ಒಣ ಹಾಕ್ಬಿಟ್ಟೆ.
ಹುಟ್ಟೆ ಇಲ್ಲ ಅಲ್ಲೇ ಬಿಡಿ.
ಅಲ್ಲಲ್ಲ, ಹೊಲ್ಸ್ಕೊಳಕ್ ಹೋಗ್ಬೇಡಿ.
ಸಂಚಿತ್ ಹೊಡೆದ ಮತ್ತೆ ಏಕೆ?
ನಾನೊಂದು ವಾರ ಇನ್ನು ಪ್ರಾಕ್ಟೀಸ್ ಮಾಡ್ದೆ.
ನಾನು
ಅಜ್ಜಿ.
ಬಂದು ಹೆಣ್ಣು ಗಂಡು ಕಳ್ಸಿದ್ದಾನೆ.
ಮೊಸರನ್ನ ರೈಸ. ಬಿಂದು, ಒಂಚೂರು ತುಪ್ಪ ಹಾಕು.
ರಾಮನಗರ ಇವನು ಚಾಮರಾಜಪೇಟೆ ಬಿದ್ದೋಗ್ಯಾರ ಹಿಂದೂಗಳು.
ಎಲ್ಲ ಗುಡ್ಡೆ ಹಾಕೊಂಬಂದಿನಿ, ಸಾಕು.
ಇವಾಗ ಹೆಂಗ್
ಹಂಗಾರೆ ಎಲ್ಲಕ್ಕೂ ಸೇರ್ಸಿ ಹಾಕ್ತೀವಿ.
ಹಿಂಗೆ ನೋಡಿ.